ಅಭ್ಯಾಸ ಹದಿನಾಲ್ಕು ಪ್ರಶ್ನೋತ್ತರ ವಾಕ್ಯಗಳು. ವರ್ತಮಾನಕಾಲದ ಸರಳ ಪ್ರಶ್ನೋತ್ತರ ವಾಕ್ಯಗಳು. ರಾಮನು ಏನು ಮಾಡುತ್ತಿದ್ದಾನೆ? ರಾಮಃ ಕಿಂ ಕರೋತಿ? ಅವನು ಓದುತ್ತಿದ್ದಾನೆ. ಸ ಪಠತಿ. ಇದು ಏನು ಮಾಡುತ್ತಿದ್ದಾರೆ? ಇತರೆ ಕಿಂ ಕುರ್ವಂತಿ? ಅವರು ನೋಡುತ್ತಿದ್ದಾರೆ. ತೇ ಪಶ್ಯಂತಿ. ವಿದ್ಯಾರ್ಥಿಗಳು ಏನು ಮಾಡುತ್ತಿದ್ದಾರೆ? ಛಾತ್ರಾಃ ಕಿಂ ಕುರ್ವಂತಿ? ಅಧ್ಯಾಪಕ ಅಧ್ಯಾಪಕ ಏನು ಮಾಡುತ್ತಿದ್ದಾರೆ? ಅಧ್ಯಾಪಕಃ ಕಿಂ ಕರೋತಿ? ಅವರು ಕೇಳುತ್ತಿದ್ದಾರೆ. ತೇ ಪೃಚ್ಛಂತಿ. ಅವನು ಹೇಳುತ್ತಿದ್ದಾನೆ. ಸ ಕಥಯತಿ. ಹುಡುಗರು ಆಡುತ್ತಿದ್ದಾರೆ. ಬಾಲಕಾಃ ಬಾಲಕಾಃ ಕ್ರೀಡಂತಿ. ಮುದುಕನು ನೋಡುತ್ತಿದ್ದಾನೆ. ವೃದ್ಧಃ ಪಶ್ಯತಿ. ಅವರು ನಿಂತಿದ್ದಾರೆ. ತೇ ತಿಷ್ಟಂತಿ. ವರ್ತಮಾನಕಾಲದ ಸರಳ ವಾಕ್ಯಗಳು. ಅವನು ಕೂತಿದ್ದಾನೆ. ಸ ಉಪವಿಶ್ಯತಿ. ಕೆಲವು ಹುಡುಗರು ಬರುತ್ತಿದ್ದಾರೆ. ಕೇಚಿತ್ ಬಾಲಕಾಃ ಪ್ರವಿಶಂತಿ. ಕೆಲವರು ಹೊರಗೆ ಹೋಗುತ್ತಿದ್ದಾರೆ. ಕೇಚಿತ್ ತು ನಿರ್ಗಚ್ಚಂತಿ. ಕೆಲವರು ಓಡುತ್ತಿದ್ದಾರೆ. ಕೇಚಿತ್ ಧಾವಂತಿ. ಕೆಲವರು ನಿಂತಿದ್ದಾರೆ. ಅರೆ ಕೇಚಿತ್ ತಿಷ್ಟಂತಿ. ಅವರೆಲ್ಲರೂ ಆಡುತ್ತಿದ್ದಾರೆ. ತೇ ಕ್ರೀಡಂತಿ.